ಎಲ್ರಿಗೂ ನಮಸ್ತೆ, welcome to the Ashri curry home. ಇವತ್ತು ಕಡಿಮೆ ಮಸಾಲ ಪದಾರ್ಥ ಯೂಸ್ ಮಾಡ್ಕೊಂಡು ಹಳ್ಳಿ ಶೈಲಿಯಲ್ಲಿ ಹೇಗೆ ಟೊಮೊಟೊ ಬಾತ್ ಮಾಡೋದು ಅಂತ ನೋಡೋಣ. ಫಸ್ಟ್ ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ಬಿಡ್ತೀನಿ. ಈರುಳ್ಳಿ ಉದ್ದುದ್ದ ಕಟ್ ಮಾಡ್ಕೊಂಡಿರೋದು, ಟೊಮೆಟೊ, ಬೆಳ್ಳುಳ್ಳಿ, ಕರಿಬೇವು, ಹಸಿ ಬಟಾಣಿ. ಹಸಿ ಬಟಾಣಿ ಇಲ್ಲ ಅಂದರೆ ನೆನೆಸಿಟ್ಟಿರೋ ಬಟಾಣಿ. ಫಸ್ಟು ಮಸಾಲೆ ರುಬ್ಕೊಳ್ಳೋಕೆ ಏನೇನು ಬೇಕು ಅಂತ ನೋಡೋಣ. ಮಸಾಲೆ ಪದಾರ್ಥ ಚಕ್ಕೆ, ಏಲಕ್ಕಿ, ಲವಂಗ, ಜೀರಿಗೆ, ಮೆಂತೆಕಾಳು, ಕೊತ್ತಂಬರಿ ಕಾಳು, ಕರಿಬೇವಿನ ಸೊಪ್ಪು, ಹೆಚ್ಚಿಟ್ಕೊಂಡಿರೋ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ. ಫಸ್ಟು ಒಂದು ಖಾಲಿ ಪಾತ್ರೆ, ದಪ್ಪ ತಳದ ಪಾತ್ರೆ ಇಡಿ. ಪಾತ್ರೆನ ಸ್ವಲ್ಪ ಹೊತ್ತು ಕಾಯಕ್ಕೆ ಬಿಡಿ. ಈ ಕಡೆ ನಾನು ಎಷ್ಟು ಬೇಕೋ ಅಷ್ಟು ಅಕ್ಕಿನ ಮೊದಲೇ ತೊಳೆದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಪಾತ್ರೆ ಕಾದಾಯಿತು. ಇದಕ್ಕೆ ಮಸಾಲೆ ಪದಾರ್ಥ ಹಾಕೋಣ. ಚಕ್ಕೆ, ಏಲಕ್ಕಿ, ಲವಂಗ ನಾನು ಮೂರೇ ತಗೊಂಡಿರೋದು, ಜಾಸ್ತಿ ಏನೂ ತಗೊಂಡಿಲ್ಲ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳಕು ಫಸ್ಟು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಕೊತ್ತಂಬರಿ ಕಾಳು ಫಸ್ಟ್ ಹಾಕಿರಿ, ಆಮೇಲೆ ಜೀರಿಗೆ ಹಾಕಿರಿ. ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಅದು ಕೊತ್ತಂಬರಿ ಕಾಳಿನ ಸ್ಮೆಲ್ ನಮಗೆ ಬರ್ತಾ ಇರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಫ್ಲೇಮಲ್ಲಿ ಇಟ್ಕೊಂಬಿಟ್ರೆ ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ರಿ. ನಿಮಗೆ ಗೊತ್ತಾಗುತ್ತೆ ಅದು ಸ್ಮೆಲ್ಲು ಕೊತ್ತಂಬರಿ ಕಾಳು ಉರಿಬೇಕಾದ್ರೆ. ನೆಕ್ಸ್ಟು ಇದು ಖಾರ ಪುಡಿನೂ ಬೇಕು, ಅದನ್ನೊಂದು ತಗೊಂಡಿದ್ದೀನಿ ನಾನು. ಇವಾಗ ಮಸಾಲೆ ರುಬ್ಕೊಳ್ಳೋಣ. ಮಸಾಲೆ ರುಬ್ಕೊಳ್ಳೋಕೆ ಏನೇನು ಬೇಕು ಅಂತ ನೋಡೋಣ. ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಇನ್ನು ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿನೂ ತಗೊಳ್ರಿ, ಅದಿನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ, ಮತ್ತು ಹುರಿದು ಇಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಕೊತ ಇದ್ದೀನಿ ನಾನಿಲ್ಲಿ. ನೆಕ್ಸ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ತಗೊಂಡ್ರೆ ಆಯಿತು. ಖಾರ ಜಾಸ್ತಿ ತಿನ್ನೋರು ಸ್ವಲ್ಪ ಖಾರ ಜಾಸ್ತಿ ತಗೊಳ್ರಿ, ಕಮ್ಮಿ ತಿನ್ನೋರು ಕಮ್ಮಿ ತಗೊಳ್ರಿ. ಇವಾಗ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ ನಾನಿಲ್ಲಿ. ನೆಕ್ಸ್ಟು ಒಂದು ಕುಕ್ಕರ್ ಇಟ್ಟು ಕುಕ್ಕರಿಗೆ ಒಂದು ಚಿಕ್ಕ ಲೋಟದಲ್ಲಿ ಒಂದೂವರೆ ಲೋಟ ಅಷ್ಟು ಎಣ್ಣೆ ಹಾಕಿದ್ದೀನಿ ನಾನಿಲ್ಲಿ. ಎಣ್ಣೆ ಹಾಕಿ ಇನ್ನೇನು ಒಗ್ಗರಣೆಗೆ ಎಣ್ಣೆ ಕಾಯಕ್ಕೆ ಬಿಟ್ಟು ಬಿಡಬೇಕು ಸ್ವಲ್ಪ. ತುಂಬ ಈಸಿ ಮೆಥಡ್ ಇದು. ಜೀರಿಗೆ, ಸಾಸಿವೆ ಅದನ್ನು ಸಿಡಿಸ್ಕೋಬೇಕು ಜೀರಿಗೆ ಸಾಸಿವೆನ. ನೆಕ್ಸ್ಟು ಕರಿಬೇವು. ಕರಿಬೇವು ಎಷ್ಟು ಜಾಸ್ತಿ ಯೂಸ್ ಮಾಡಿದಷ್ಟು ನಿಮಗೆ ಅಡುಗೆಯಲ್ಲಿನೂ ರುಚಿ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನೆಕ್ಸ್ಟು ಈರುಳ್ಳಿ.
ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಈ ಥರ ಸಿಂಪಲ್ಲಾಗಿ ನೀವು ಮನೆಯಲ್ಲೇ ಟ್ರೈ ಮಾಡಿ ನೋಡಿರಿ, ಯಾವ ಹೋಟೆಲ್ ರುಚಿನೂ ಇಲ್ಲ ಇದ್ರ ಮುಂದೆ, ಅಷ್ಟು ಚೆನ್ನಾಗಿ ಬರುತ್ತೆ. ಟೊಮ್ಯಾಟೊ, ಅತಿ ಕಡಿಮೆ ಮಸಾಲೆ ಪದಾರ್ಥ ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ನಾವೆಲ್ಲ ಹಳ್ಳಿ ಕಡೆ ಇದೇ ಥರ ಮಾಡ್ಕೊಳ್ಳೋದು. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ. ಇವಾಗ ಉಪ್ಪು ರುಚಿಗೆ ಎಷ್ಟು ಬೇಕೋ ಉಪ್ಪು, ಟೊಮೊಟೊ ಟೊಮೊಟೊ ಹಾಕಿದ ಮೇಲೆ ಉಪ್ಪನ್ನ ನೀವು ಹಾಕಲೇಬೇಕು. ಏಕೆಂದರೆ ಅದು ಉಪ್ಪಿನ ಉಪ್ಪು ಹಾಕಿದ ತಕ್ಷಣ ಬೇಗ ಟೊಮೊಟೊ ಬೆಂದ್ಕೊಳ್ಳುತ್ತೆ, ಅಂದರೆ ಮೆತ್ತಗಾಗುತ್ತೆ. ಆಮೇಲೆ ಇವಾಗ ಒಂದು ಬೌಲಷ್ಟು ನಾನು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕದು. ಟೊಮೊಟೊ ಚೆನ್ನಾಗಿ ಬೆಂದು ನೀರೆಲ್ಲ ಬಿಡ್ಕೋಬೇಕು, ಮೆತ್ತಗೆ ಕಾಣಿಸ್ಬೇಕದು ಟೊಮೊಟೊ. ಅಲ್ಲಿ ತನಕನೂ ಫ್ರೈ ಮಾಡ್ಕೊಳ್ರಿ ನೀವು. ನೋಡಿರಿ, ಇನ್ನೂ ಸ್ವಲ್ಪ ಗಟ್ಟಿ ಇದೆ ಅದಿನ್ನೂ ಟೊಮೊಟೊ ಮೆತ್ತಗಾಗಿಲ್ಲ. ಟೊಮೊ ಟೊಮೊಟೊ ಬಾತ್ ಮಾಡಬೇಕಾದ್ರೆ ಯಾವಾಗಲೂ ಟೊಮೊಟೊ ಮೆತ್ತಗಾಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕು, ಆವಾಗಲೇ ರುಚಿ ಹೆಚ್ಚಾಗೋದು. ಇನ್ನೂ ಒಂಥರ ಮಾಡ್ಬೋದು ನೀವು. ಸ್ವಲ್ಪ ಟೊಮೊಟೊ ಒಗ್ಗರಣೆಗೆ ಹಾಕಿ, ಸ್ವಲ್ಪ ಟೊಮೊಟೊ ಮಿಕ್ಸಿಗೆ ಹಾಕಿ ಅದ್ರದ್ದು ಟೊಮೊಟೊ ಪ್ಯೂರಿನೂ ಆ್ಯಡ್ ಮಾಡ್ಕೋಬೋದು, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಂದರೆ ಇನ್ ಈಸಿ ವೇಗೆ ಸುಲಭ ವೇನಾಗಿ ಮಾಡ್ಕೋಬೇಕು ಅಂತಂದರೆ ಈ ಥರ ಮಾಡಿರಿ. ನೆಕ್ಸ್ಟು ನಾನು ರುಬ್ಬಿಟ್ಕೊಂಡಿರೋ ಮಸಾಲ ಹಾಕ್ತಾಯಿದ್ದೀನಿ ಇದಕ್ಕೆ. ಅದು ಮಿಕ್ಸಿಯಲ್ಲಿ ಉಳಿದಿರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ವೇಸ್ಟ್ ಮಾಡೋದೇನೋ ಅದನ್ನು ಹಾಕ್ಕೊಬೇಕು. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದು ಮಸಾಲ ಎಲ್ಲ ಅದು ಒಗ್ಗರಣೆಲಿ ಕುದ್ದು ಅದು ಎಣ್ಣೆ ಎಲ್ಲ ಮೇಲೆ ಬರಬೇಕದು. ಅಲ್ಲಿ ತನಕನೂ ನೀವು ಸ್ವಲ್ಪ ಮಸಾಲಾನ ಮಿಕ್ಸ್ ಮಾಡ್ಕೊತ ಇರ್ರಿ. ಇವಾಗ ಮುಂಚೆನೇ ನಾನು ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ. ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಅಕ್ಕಿ ತೊಳೆದಿದ್ದೀನಿ. ಇವಾಗ ನೋಡಿರಿ, ಈ ಥರ ಎಣ್ಣೆ ಎಲ್ಲ ಮೇಲೆ ಬರಬೇಕದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಎಣ್ಣೆ, ಆ ಥರ ಮೇಲೆ ಬರಬೇಕು. ಅಲ್ಲಿ ತನಕನೂ ಮಸಾಲಾನ ಫ್ರೈ ಮಾಡ್ಕೊಳ್ರಿ. ನೆಕ್ಸ್ಟು ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕಿದ್ದೀನಿ ನಾನು. ಅಕ್ಕಿಗೆ ಮಸಾಲೆ ಎಲ್ಲ ಹತ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ರಿ.
ಚೆನ್ನಾಗಿ ಅದು ಮಸಾಲೆ ಎಳ್ಕೊಬೇಕು ಅಕ್ಕಿ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಸ್ವಲ್ಪ ಹೊತ್ತು. ಇವಾಗ ನಾನು ಎರಡು ಲೋಟ ತಗೊಂಡಿದ್ದೆ, ನಾನು ನಾಲ್ಕೂವರೆ ಲೋಟ ಆಗೋವಷ್ಟು ನೀರು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಕಪ್ ನೀರು ಜಾಸ್ತಿ ಹಾಕ್ಕೊಂತ ಇದ್ದೀನಿ. ಯಾವಾಗಲೂ ಒಂದು ಲೋಟ ಅಕ್ಕಿ ತಗೊಂಡ್ರೆ ಎರಡು ಲೋಟ ನೀರು ಹಾಕಬೇಕು. ನಾನಿಲ್ಲೊಂದು ಅರ್ಧ ಕಪ್ ಜಾಸ್ತಿ ತಗೊಂಡಿದ್ದೀನಿ, ಏಕೆಂದರೆ ಈಗ ನಮ್ಮ ಹಳ್ಳಿ ಸ್ಟ ಕಡೆ ಹೆಂಗೆ ಅಂತಂದರೆ ಉದುರು ಉದುರು ಇರಲ್ಲ ಅನ್ನ, ಸ್ವಲ್ಪ ಸ್ಮೂತು ಆ ಥರ ಇಷ್ಟಪಡ್ತೀವಿ ನಾವು. ನೋಡಿ, ಇದೆಲ್ಲ ನೀರು ಹಾಕಿದ ಮೇಲೆ ಒಂದು ಕುದಿ ಕುದಿಸ್ಕೊಂತೀನಿ, ತಕ್ಷಣವೇ ಮುಚ್ಚಳ ಮುಚ್ಚಲ್ಲ. ಅದು ಕುದಿ ಒಂದು ಕುದಿ ಚೆನ್ನಾಗಿ ಬರಬೇಕದು ಕುಕ್ಕರಲ್ಲಿ, ಆಮೇಲೆ ನೀವು ಮುಚ್ಚಳ ಮುಚ್ಚಿರಿ. ಇವಾಗ ಮುಚ್ಚಳ ಮುಚ್ತಾ ಇದ್ದೀನಿ. ಇವಾಗ ನೋಡೋಣ ಬರ್ರಿ. ಎರಡು ವಿಷಲ್ ಕೂಗಿಸ್ಕೊಂಡೆ ನಾನು. ಎರಡು ವಿಷಲ್ ಕೂಗಿಸ್ಕೊಂಡಾದಮೇಲೆ ಈ ರೀತಿ ಟೊಮೊಟೊ ಬಾತ್ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದೊಂದು ಸಲ ಟ್ರೈ ಮಾಡಿರಿ, ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ತುಂಬ ಈಸಿ ಮೆಥಡ್ ಇದು. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆಲ್ಲ ಖಂಡಿತ ಇಷ್ಟ ಆಗೇ ಆಗತ್ತೆ. ನೀವು ಒಂದೊಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಮೇಲ್ಗಡೆ ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂದರೆ ಅದರ ರುಚಿನೇ ಬೇರೆ. ತುಪ್ಪ ಹಾಕಿದರೆ ಯಾವುದೇ ತಿಂಡಿ ಆಗಲಿ ಸ್ವಲ್ಪ ರುಚಿ ಹೆಚ್ಚಿಸುತ್ತದು.